ಸೊಸೆಯಿಂದಲೇ ಬಯಲಾಯಿತು ಅತ್ತೆ ಜಯಾ ಬಚ್ಚನ್ ಅಸಲಿ ಮುಖ. ಬಿಗ್ ಬಿ ಕುಟುಂಬದ ಬಗ್ಗೆ ಇದೆಂತ ಮಾತಂದ್ರು ಐಶ್ವರ್ಯ ರೈ. ಕಳೆದ ಕೆಲವು ದಿನಗಳಿಂದ ಬಚ್ಚನ್ ಕುಟುಂಬದ ಸೊಸೆ ಮತ್ತು ನಟಿ ಐಶ್ವರ್ಯ ರೈ ಸುದ್ದಿಯಲ್ಲಿದ್ದಾರೆ. ಐಶ್ವರ್ಯ ಚಲನಚಿತ್ರಗಳಲ್ಲಿ ಬಹಳ ಸಮಯದಿಂದ ಸುದ್ದಿಯಲ್ಲಿದ್ದಾರೆ. ವಿಶೇಷ ಅಂದ್ರೆ ಬಚ್ಚನ್ ಕುಟುಂಬದ ಸೊಸೆಯಾದ ನಂತರ ಕೂಡ ಅವರು ಚಲನಚಿತ್ರಗಳಲ್ಲಿ ಉತ್ತಮ ಕೆಲಸಗಳನ್ನ ಮಾಡ್ತಾ ಇರುವಂಥದ್ದು ಕಂಡು ಬಂದಿದೆ. 2007ರಲ್ಲಿ ಐಶ್ವರ್ಯ ಅಮಿತಾಬ್ ಬಚ್ಚನ್ ಮತ್ತು ಜಯಾ ಬಚ್ಚನ್ ಅವರ ಮಗ ಅಭಿಷೇಕ್ ಬಚ್ಚನ್ ಅವರನ್ನ ವಿವಾಹ ಆದರು. ಗಮನಾರ್ಹವಾಗಿ ಬಾಲಿವುಡ್ನಲ್ಲಿ ಈ ವಿವಾಹವು ಹೆಚ್ಚು ಚರ್ಚೆಗೆ ಗ್ರಾಸವಾಗಿದೆ. ಈ ವಿವಾಹದ ಸಮಯದಲ್ಲಿ ಅನೇಕ ನಾಟಕೀಯ ಘಟನೆಗಳು ಕೂಡ ನಡೆದಿದ್ವು, ಅನೇಕ ಕನಸುಗಳು ಭಗ್ನಗೊಂಡಿದ್ವು. ಎಲ್ಲವೂ ಸರಾಗವಾಗಿ ನಡೀತಾ ಇದ್ರೂ ಕೂಡ ಕಳೆದ ಕೆಲವು ದಿನಗಳಿಂದ ಐಶ್ವರ್ಯ ರೈ ಮತ್ತು ಅಭಿಷೇಕ್ ಬಚ್ಚನ್ ಅವರ ವಿಚ್ಛೇದನದ ಬಗ್ಗೆ ನಿರಂತರ ಚರ್ಚೆ ನಡೀತಾ ಇದೆ. ಇದಾಗಿಯೂ ಕೂಡ ವಿಚ್ಛೇದನ ಮಾತುಕತೆಯ ಬಗ್ಗೆ ಯಾರೂ ಕೂಡ ಪ್ರತಿಕ್ರಿಯೆಗೆ ಸಿದ್ಧರಿಲ್ಲ. ಐಶ್ವರ್ಯ ರೈ ಯಾವಾಗಲೂ ತಮ್ಮ ಮಗಳು ಆರಾಧ್ಯ ಬಚ್ಚನ್ ಜೊತೆ ಇರ್ತಾರೆ. ಬಚ್ಚನ್ ಕುಟುಂಬದ ಸದಸ್ಯರೊಂದಿಗೆ ಅವರು ವಿರಳವಾಗಿ ಕಾಣಿಸಿಕೊಳ್ತಾರೆ. ಐಶ್ವರ್ಯ ರೈ ಮತ್ತು ಜಯಾ ಬಚ್ಚನ್ ನಡುವಿನ ಸಂಬಂಧದ ಬಗ್ಗೆ ಯಾವಾಗಲೂ ಕೂಡ ಚರ್ಚೆಗಳು ನಡೆಯುತ್ತೆ. ಐಶ್ವರ್ಯ ರೈ ಅವರ ತಾಯಿ ಜಯಾ ಬಚ್ಚನ್ ನನಗೆ ತಾಯಿಯಂತೆ, ನನ್ನನ್ನ ಸ್ವೀಕರಿಸಿದ ಮತ್ತು ಪ್ರೀತಿಸಿದ ರೀತಿಗೆ ನಾನು ಕೃತಜ್ಞನಾಗಿದ್ದೇನೆ ಅಂತ ಅವರು ಹೇಳಿದ್ದಾರೆ. ಐಶ್ವರ್ಯ ರೈ ತಮ್ಮ ಮದುವೆಗೆ ಮೊದಲು ಜಯಾ ಬಚ್ಚನ್ ಅವರೊಂದಿಗಿನ ಸಂಬಂಧದ ಬಗ್ಗೆ ಮಾತನಾಡ್ತಾ ಇರುವುದೇ ಇದೇ ಮೊದಲು. ಹೀಗಾಗಿ ಕೂಡ ಐಶ್ವರ್ಯ ರೈ ಹಳೆಯ ಸಂದರ್ಶನವೊಂದರಲ್ಲಿ ಜಯಾ ಬಚ್ಚನ್ ಬಗ್ಗೆ ಹೇಳಿಕೆ ಕೂಡ ನೀಡಿದ್ರು. ಜಯಾ ಬಚ್ಚನ್ ಮಾತ್ರವಲ್ಲ, ಐಶ್ವರ್ಯ ರೈ ಕೂಡ ತಮ್ಮ ಮಾವ ಅಮಿತಾಬ್ ಬಚ್ಚನ್ ಬಗ್ಗೆ ಕೂಡ ಮಾತನಾಡಿದ್ರು. ಐಶ್ವರ್ಯ ತಮ್ಮ ಕುಟುಂಬದ ವಿಷಯಗಳ ಬಗ್ಗೆ ಹೆಚ್ಚಾಗಿ ಮಾತನಾಡುವುದಿಲ್ಲ. ಅವರು ತಮ್ಮ ಅತ್ತೆ ಜಯಾ ಬಚ್ಚನ್ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದು ಇದೇ ಮೊದಲು. ಮದುವೆಯ ನಂತರವೂ ಕೂಡ ಐಶ್ವರ್ಯ ರೈ ಬಾಲಿವುಡ್ ಚಿತ್ರಗಳಲ್ಲಿ ಅನೇಕ ಸೆನ್ಸೇಷನಲ್ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ಅವರು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕಾಗಿ ವಿದೇಶಕ್ಕೆ ಕೂಡ ತಲುಪಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.